ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಪಿತೃಪಕ್ಷದಲ್ಲಿ ಅನ್ನದಾನದ ಮಹತ್ವದ ಬಗ್ಗೆ ಹೇಳುತ್ತೇನೆ. ಅನ್ನದಾನ ಪಿತೃಗಳ ತೃಪ್ತಿ. ಅನ್ನವೇ ಜೀವಕ್ಕೆ ಆಧಾರ. ಆದುದರಿಂದ ಪಿತೃಗಳಿಗೆ ಅನ್ನದಾನ ಮಾಡಿದಾಗ ಅವರ ಆತ್ಮಗಳು ತೃಪ್ತರಾಗಿ ಶಾಂತಿ ಹೊಂದುತ್ತವೆ. ಶ್ರಾದ್ದದಲ್ಲಿ ಪಿಂಡ ಪ್ರದಾನ ಅನ್ನದಿಂದಲೇ ಮಾಡಲಾಗುತ್ತದೆ. ಪಿತೃಗಳು ತೃಪ್ತರಾದರೆ ವಂಶಜರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ದೊರೆಯುತ್ತದೆ. ಕುಟುಂಬದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಪ್ರತಿಯೊಬ್ಬನಿಗೆ ಮೂರು ಋಣಗಳಿವೆ ಎಂದು ಹೇಳುತ್ತಾರೆ: ದೇವಋಣ, ಋಷಿ ಋಣ ಮತ್ತು ಪಿತೃಋಣ. ಪಿತೃಗಳಿಗೆ ಶ್ರಾದ್ದ, ಅನ್ನದಾನ ಮಾಡುವುದೇ ಪಿತೃಋಣ ತೀರಿಸಿದ ಹಾಗೆ. ಧರ್ಮಶಾಸ್ತ್ರದಲ್ಲಿ ಹೇಳಿರುವಂತೆ ಅನ್ನಂ ಪರಂ ದಾನಂ, ಅನ್ನದಾನವೇ ಶ್ರೇಷ್ಠ ದಾನ. ಬಂಗಾರ ಬೆಳ್ಳಿ ಕೊಟ್ಟರೆ ಕ್ಷಣಿಕ ಉಪಯೋಗ, ಆದರೆ ಅನ್ನ ಕೊಟ್ಟರೆ ಜೀವ ಉಳಿಯುತ್ತದೆ. ಪಿತೃಪಕ್ಷದಲ್ಲಿ ಅನ್ನದಾನ ಮಾಡುವ ರೀತಿ: ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದು, ಅಗತ್ಯವಿದ್ದವರಿಗೆ ಅನ್ನ ನೀಡುವುದು, ಹಸಿವವರಿಗೆ ಊಟ ಕೊಟ್ಟು ಅದೇ ಪಿತೃಗಳಿಗೆ ತರ್ಪಣ ಮಾಡಿದಂತೆ ಫಲ ನೀಡುತ್ತದೆ. ತರ್ಪಣದ ಜಲದಾನ, ಅನ್ನದಾನ ಎರಡೂ ಸೇರಿ ಪಿತೃಗಳಿಗೆ ಶಾಶ್ವತ ಶಾಂತಿ ಕೊಡುತ್ತದೆ. ಈ ಅನ್ನದಾನದಿಂದ ಪಿತೃಗಳಿಗೆ ಶಾಂತಿ, ಕುಟುಂಬಕ್ಕೆ ಸಮೃದ್ಧಿ, ನಮ್ಮ ಜೀವನಕ್ಕೆ ಪುಣ್ಯ ಹಾಗೂ ಪಿತೃಋಣದಿಂದ ಮುಕ್ತಿ ಸಿಗುತ್ತದೆ. ಈ ಪಿತೃಪಕ್ಷದ ಮಹತ್ವ ನಾನು ಒಂದು ನಿಮಗೆ ಕತೆ ಹೇಳುತ್ತೇನೆ. ಈ ಕತೆ ಮಹಾಭಾರತದಲ್ಲಿದ್ದ ಕರ್ಣನ ಕಥೆ. ಕರ್ಣನು ತನ್ನ ಜೀವನದಲ್ಲೆಲ್ಲ ಅನೇಕ ದಾನಗಳನ್ನು ಮಾಡಿದ್ದ. ಅವನು ಬಡವರಿಗೆ ಬಂಗಾರ, ಬೆಳ್ಳಿ, ವಸ್ತ್ರ, ಆಭರಣಗಳು ಎಲ್ಲವನ್ನೂ ದಾನ ಮಾಡಿದ್ದ. ಆದರೆ ಒಂದು ದಾನವನ್ನು ಮರೆತಿದ್ದ, ಅದು ಅನ್ನದಾನ. ಅವನು ಎಂದಿಗೂ ಅನ್ನದಾನ ಮಾಡಿರಲಿಲ್ಲ. ಯುದ್ಧದಲ್ಲಿ ಮೃತನಾದ ನಂತರ ಕರ್ಣನು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವನಿಗೆ ದಿವ್ಯ ಭೋಜನ ಸಿಗುತ್ತದೆ ಎಂದು ಅವನ ಅನಿಸ್ ಅನಿಸಿಕೆಯಿತ್ತು. ಆದರೆ ಅವನಿಗೆ ಅನ್ನದ ಬದಲಾಗಿ ಬಂಗಾರ, ಬೆಳ್ಳಿ, ಆಭರಣಗಳಿಂದ ಮಾಡಿದ ಆಹಾರ ಮಾತ್ರ ದೊರೆಯುತ್ತಿತ್ತು. ಅದನ್ನು ನೋಡಿ ಕರ್ಣನು ಅಚ್ಚರಿಪಟ್ಟು ಯಮಧರ್ಮರಾಜನಿಗೆ ಹೀಗೆ ಕೇಳುತ್ತಾನೆ, ನಾನು ಜೀವನದಲ್ಲಿ ಬಡವರ ಬಡವರಿಗೆ ಅನೇಕ ದಾನಗಳು ಮಾಡಿದ್ದೇನೆ. ಹೀಗಿರುವಾಗ ನನಗೆ ಅನ್ನದಾನ ಸಿಗುವ ಸಿಗುವುದಿಲ್ಲ ಏಕೆ? ಬಂಗಾರ ಬೆಳ್ಳಿ ಮಾತ್ರ ಸಿಗುತ್ತದೆ. ಆಗ ಯಮಧರ್ಮರಾಜನು ಹೀಗೆ ಹೇಳುತ್ತಾನೆ. ಯಮಧರ್ಮರಾಜನು ಹೇಳಿದನು, ನೀನು ನಿನ್ನ ಜೀವನದಲ್ಲಿ ಬಂಗಾರ, ಬೆಳ್ಳಿ, ಆಭರಣ ದಾನ ಮಾಡಿದ್ದಿ, ಆದರೆ ಅನ್ನದಾನ ಎಂದಿಗೂ ಮಾಡಿಲ್ಲ. ಅದಕ್ಕಾಗಿಯೇ ನಿನಗೆ ಇಲ್ಲಿ ಅನ್ನ ಸಿಗುವುದಿಲ್ಲ. ಆವಾಗ ಕರ್ಣನು ತಾನು ಮಾಡಿದ್ದ ತಪ್ಪನ್ನು ಅರಿತುಕೊಂಡು ಯಮಧರ್ಮರಾಜನನ್ನು ಬೇಡಿಕೊಂಡನು. ಆವಾಗ ಯಮನು ಅವನಿಗೆ ಭೂಮಿಗೆ ಹಿಂತಿರುಗಿ ಹದಿನೈದು ದಿನಗಳ ಕಾಲ ತನ್ನ ಪಿತೃಗಳಿಗೆ ಮತ್ತು ಬಡವರಿಗೆ ಅನ್ನದಾನ ಮಾಡುವ ಅವಕಾಶ ನೀಡಿದನು. ಕರ್ಣನು ಭೂಮಿಗೆ ಹಿಂತಿರುಗಿ ಬಂದು ಅನ್ನದಾನ ಮಾಡಿದನು. ಆದುದರಿಂದ ಪಿತೃಪಕ್ಷದಲ್ಲಿ ಅನ್ನದಾನ ಮಾಡುವುದನ್ನು ಅತ್ಯಂತ ಶ್ರೇಷ್ಠ ಕರ್ಮವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದರ ಮಹತ್ವವನ್ನು ಕಥೆಗಳಲ್ಲೂ ಧರ್ಮಶಾಸ್ತ್ರಗಳಲ್ಲೂ ಹಲವು ರೀತಿಯಲ್ಲಿ ವಿವರಿಸಲಾಗಿದೆ. ಇದು ಪಿತೃಪಕ್ಷದಲ್ಲಿ ಅನ್ನದಾನದ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ. ಧನ್ಯವಾದ.